ನಂಬಿಕೆ ಇದೆ ಭೋಗನಂದೀಶ್ವರನ ಮೇಲೆ,
ಆಂಜನೇಯನಿಗೆ ಕೆಲಸ ಮಾಡಿ,
ಖಂಡಿತವಾಗೂ ಭೋಗನಂದೀಶ್ವರನ ಮೇಲೆ ಆಸೆ ಇದೆ. ನಮ್ಮ siddhramaiah ಸಾಹೇಬ್ರು ನನ್ನನ್ನು ಜೊತೆಯಲ್ಲಿ ಕರ್ಕೊಂಡೇ ಕೆಲಸ ಮಾಡ್ತಾರೆ. ಬೇಡ, ಸೀಕಲ್ ರಾಮಚಂದ್ರ ರೆಡ್ಡಿ ನಾನ್ಯಾಕೆ ಹೀರೋ ಮಾಡಬೇಕು?
ಈಗ ಸಚಿವ ಸಂಪುಟ ಸಭೆ ಬಗ್ಗೆ ಕೆಲವೊಬ್ರು ಹಗುರವಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತಾರೆ?
141 ಕೋಟಿ ಫ್ಲವರ್ ಮಾರ್ಕೆಟ್ಗೆ ಸರ್ಕಾರ ಕೊಡ್ತಿದೆ. ಫ್ಲವರ್ ಮಾರ್ಕೆಟು ರೈತರಿಗಲ್ವಾ? ಓಕೆ. ನಂದಿ ಬೆಟ್ಟದ ಅಭಿವೃದ್ಧಿಗೆ 50 ಕೋಟಿ ಕೊಟ್ಟಿದೆ. ಓಕೆ. ಒಬ್ಬರು ಸಚಿವರಾಗಿದ್ದರು, ವೈದ್ಯಕೀಯ ಸಚಿವರಾಗಿದ್ದರು, ಅವ್ರು MRI machine ತರೋಕ್ಕಾಗಲ್ಲ. ನಾನು ಇವತ್ತು 12 ಕೋಟಿ ಕೊಟ್ಟು MRI machine ತರ್ತಿದ್ದೀನಿ. ಯಾರಿಗಾದ್ರೂ MRI ಬೇಕು ಅಂದರೆ 7-8 ಸಾವಿರ ಖರ್ಚು ಮಾಡಬೇಕು. 12 ಕೋಟಿಗೆ MRI machine ತಂದಿದ್ದೀನಿ. ಇದು ಅಭಿವೃದ್ಧಿ ಅಲ್ವಾ? ಈಗ ಕಂದವಾರ ರಸ್ತೆಗೆ 8 ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಇನ್ನೊಂದು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದು ಅಭಿವೃದ್ಧಿ ಅಲ್ವಾ? ಜಂಗಮಾರಪ್ಪನಹಳ್ಳಿಯಿಂದ ಇಟಪ್ನಹಳ್ಳಿಗೆ 1.2 ಕೋಟಿ ಅನುದಾನ ಹಾಕಿದ್ದೀನಿ, ಇದು ಅಭಿವೃದ್ಧಿ ಅಲ್ವಾ? ಕೇತನಹಳ್ಳಿದು 7 ಕಿಲೋಮೀಟರ್ ರೋಡ್ಗೆ 6 ಕೋಟಿ ಹಾಕಿದ್ದೀನಿ, 5.5 6 ಕೋಟಿ, ಅದು ಅಭಿವೃದ್ಧಿ ಅಲ್ವಾ? ಮುಷ್ಟೂರು ರೋಡು ಶತಮಾನಗಳಿಂದ ಆಗಿರಲಿಲ್ಲ, ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ. ದಿನ್ನೆ ಹೊಸಳ್ಳಿಗೆ ರಸ್ತೆ ಆಗಿರಲಿಲ್ಲ, ಈ ಕೆಲಸ ಸ್ಟಾರ್ಟ್ ಆಗಿದೆ. ಎಲ್ಲ ಅಭಿವೃದ್ಧಿ ಮಾಡ್ತಾನೆ ಇದ್ದೇನಲ್ವಾ? ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಅಂದ್ರೆ ಅವ್ರು ಬರೀ ಮಣ್ಣು ಹಾಕೋರಣ, ನಾನು ಸಿಮೆಂಟು ಸೇರ್ಸಿ ಹಾಕ್ತಾ ಇದ್ದೀನಿ. ಅವರು ಪ್ರೆಸ್ ಮೀಟಲ್ಲಿ ನೋಡ್ತೀನಿ, ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಆದ್ರೂ ಕರೆಕ್ಟ್, ಅವ್ರು ಬರೀ ಬರೀ ಮಣ್ಣು ಹಾಕ್ತಿದ್ರು, ನಾನು ಸಿಮೆಂಟು ಸೇರ್ಸಿ ಹಾಕ್ತಾ ಇದ್ದೀನಿ. ಅಂದ್ರೆ ನಮ್ಮ ವರ್ಕ್ ಕ್ವಾಲಿಟಿ ಇದೆ ಅಲ್ವಾ? ನಾನು ಕಾಂಟ್ರಾಕ್ಟರ್ ಹೇಳ್ತೀನಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆದ್ರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತಾನೆ ಹೇಳಿದ್ದೀನಿ. ನಾನೆಲ್ಲೂ ರಾಜಿ ಆಗಲ್ಲ. ಈಗ ನೋಡಿ, ನೀವೆಲ್ಲ ಕೆಲಸಗಳು ನೋಡಿ ಅಲ್ವಾ, ಎಲ್ಲ ನಡೀತಿದೆ. ಬಟ್ ಅವ್ರು ವಿಮರ್ಶೆ ಮಾಡಬೇಕು, ಅವ್ರು ಮಾಡಲಿ ಅನ್ನೋದೇ.
ಸರ್, siddhramaiah ನಂದಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು, ದೇವರು ಅವ್ರಿಗೆ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ, ಇನ್ನು 5 ವರ್ಷ ನಾನೇ CM ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ ಅಂತ.
ಗದೆ ಕೊಟ್ಟು
ನಾನು CM ಬಗ್ಗೆ, DCM ಬಗ್ಗೆ ಕಾಮೆಂಟ್ ಮಾಡೋಷ್ಟು ದೊಡ್ಡವನಲ್ಲ. ನನಗಿಬ್ಬರು ನಾಯಕರು ಎರಡು ಕಣ್ಣಿದ್ದಂಗೆ.
ಅಲ್ಲ, ಸೀಕಲ್ ರಾಮಚಂದ್ರ ಗೌಡ್ರು ಹೇಳ್ತಾರೆ, ಒಂಥರ ವ್ಯಂಗ್ಯವಾಡ್ದಂಗೆ ಹೇಳ್ತಾರೆ.
ಬೇಡ, ಸೀಕಲ್ ರಾಮಚಂದ್ರ ರೆಡ್ಡಿ ನಾನ್ಯಾಕೆ ಹೀರೋ ಮಾಡಬೇಕು?
ಸರ್, ಗದೆ ಕೊಟ್ರಲ್ಲ ಸರ್ siddhramaiah ಸಾಹೇಬ್ರಿಗೆ, ನೀವು ಹನುಮಂತ ಅವ್ರು ರಾಮ ಅಂತ ಕೆಲವರು ಮಾತಾಡ್ತಾರೆ, ಗದೆ ಕೊಟ್ಟಿದ್ದೀವಿ.
ಹಾ, ಹಂಗೆ ರೀಶಫಲಲ್ಲಿ ಆಶೀರ್ವಾದ ಮಾಡ್ಬಿಟ್ರೆ ನನಗೆ ನಂಬಿಕೆ ಇದೆ ಭೋಗನಂದೀಶ್ವರನ ಮೇಲೆ,
ಆಂಜನೇಯನಿಗೆ ಕೆಲಸ ಮಾಡಿ.
ಖಂಡಿತವಾಗೂ ಭೋಗನಂದೀಶ್ವರನ ಮೇಲೆ ಆಸೆ ಇದೆ. ನಮ್ಮ siddhramaiah ಸಾಹೇಬ್ರು ನನ್ನ ಜೊತೆಯಲ್ಲಿ ಕರ್ಕೊಂಡೇ ಕೆಲಸ ಮಾಡ್ತಾರೆ. ನಾನು
ರವಿಕುಮಾರ್ ಅವ್ರನ್ನ ಏನೋ ನಾಯಿ ಅಂತ ಹೇಳಿದ್ರಲ್ಲ ಸರ್, MLC Ravikumar ಅವ್ರಿಗೆ 3 ಕಾಯಿಲೆ ಬಂದಿದೆ ಅಂತ, ಏನು ಸರ್ ವಿಚಾರ?
ಯಾರು ಸರ್? ಅಲ್ಲ, ನಾನು ಅವ್ರ ನಾಯಿ ಅಂತ ಹೇಳಿಲ್ಲ, ನಾಯಿಗೆ ಬಂದಿರೋ ಕಾಯಿಲೆ ಬಂದಿದೆ ಅಂತ ಹೇಳಿದ್ದೀನಿ. ಮತ್ತೆ ಆ ನಾಯಿಗೆ ಬರೋ ಕಾಯಿಲೆ ನಾಯಿಗೆ ಬರೋದು ಅಂತ ಹೇಳಿದ್ದೀನಿ, ಅವ್ರ ನಾಯಿ ಅಂತ ಹೇಳಿಲ್ಲ. MLC Ravikumar ಅವ್ರ ನಾಯಿ ಅಲ್ಲ, ಅವ್ರಿಗೆ ನಾಯಿಗೆ ಬಂದಿರೋ 3 ಕಾಯಿಲೆ ಬರುತ್ತೆ. ನಾಯಿಗೆ ಬರೋ 3 ಕಾಯಿಲೆ ನಾಯಿಗೆ ಬರೋದಲ್ವಾ? ಅದಕ್ಕೆ MLC Ravikumar ಅವ್ರನ್ನ ನನ್ನ ನಾಯಿ ಅಂತ ಹೇಳಿಲ್ಲ. ಅರ್ಥ ಆಯ್ತು ಅನ್ಸುತ್ತೆ.